ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ತೆ. ಇವತ್ತು ಮಲ್ಲಿಗೆ ಹೂವಿನ ದಿಂಡನ್ನು ಯಾವ ರೀತಿ ಈಸಿಯಾಗಿ ಸುತ್ಕೊಬೋದು ಎಂಬುದನ್ನು ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಈಸಿಯಾಗಿ ಸುತ್ಕೊಬೋದು. ಅದಕ್ಕಾಗಿ ಫ್ರೆಶ್ ಆಗಿರುವಂಥ ಮಲ್ಲಿಗೆ ಹೂವನ್ನು ಆರಿಸ್ಕೊಂಡಿದ್ದೀನಿ. ನೋಡಿ, ತೊಟ್ಟು ಈ ರೀತಿ ಉದ್ದುದ್ದವಾಗಿರುವಂಥ ಮಲ್ಲಿಗೆ ಹೂವನ್ನು ಆರಿಸ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ ದಿಂಡು. ಈಗ ದಿಂಡನ್ನು ಕಟ್ಟಲಿಕ್ಕೆ ನೂಲನ್ನು ತೊಗೊಂಡಿದ್ದೀನಿ. ಈ ನೂಲನ್ನು ಎರಡು ಭಾಗಗಳಾಗಿ ಮಾಡ್ಕೊಬೇಕಾಗುತ್ತೆ. ಯಾಕಂದರೆ ಹೂವನ್ನು ಮಧ್ಯಭಾಗದಿಂದ ಕಟ್ಟಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಅದರಿಂದಾಗಿ ಎರಡು ಭಾಗಗಳಾಗಿ ಮಾಡ್ಕೊಳ್ಳಿ. ಮಧ್ಯಭಾಗಕ್ಕೆ ನಾವು ಇವಾಗ ಎರಡು ಹೂವನ್ನು ತಗೊಳ್ಳೋಣ. ಈಗ ನಾರ್ಮಲಾಗಿ ನಾವು ಹೂವನ್ನು ಯಾವ ರೀತಿ ಕಟ್ತೀವಿ ಆ ರೀತಿ ಎರಡು ಹೂವನ್ನು ನಾವು ಕಟ್ಕೊಬೇಕಾಗತ್ತೆ. ಎರಡು ಹೂವನ್ನು ಇಟ್ಬಿಟ್ಟು ನಾರ್ಮಲಾಗಿ ಕಟ್ಕೊಳ್ಳಿ. ಈ ರೀತಿ ನಾರ್ಮಲಾಗಿ ಕಟ್ಕೊಂಡಾದಮೇಲೆ ಈ ಹೂವನ್ನು ಉಲ್ಟಾ ಈ ರೀತಿ ತಿರುಗಿಸ್ಕೊಬೇಕಾಗುತ್ತೆ. ನೋಡಿ, ಈ ರೀತಿ ಉಲ್ಟಾ ತಿರುಗಿಸ್ಕೊಂಡ್ಬಿಟ್ಟು ನಂತರ ದಿಂಡನ್ನು ಕಟ್ಟಲಿಕ್ಕೆ ಸ್ಟಾರ್ಟ್ ಮಾಡಬೇಕಾಗುತ್ತೆ. ನೋಡಿ, ಒಂದು ಹೂವನ್ನು ತಗೊತಾ ಇದ್ದೀನಿ. ಈ ಹೂವನ್ನು ಎಡಭಾಗಕ್ಕೆ ತೊಟ್ಟು ಬರುವಂತೆ ಈ ದಾರದ ಮೇಲೆ ಇಟ್ಕೊಬೇಕಾಗುತ್ತೆ. ಬಲಭಾಗದಲ್ಲಿರುವಂಥ ಈ ದಾರವನ್ನು ಹೂವಿನ ಮೇಲಿಂದ ಒಂದು ಸುತ್ತು ಸುತ್ಕೊಂಬರಬೇಕು ಕೆಳಭಾಗದ ತನಕ. ಆನಂತರ ತೊಟ್ಟಿಂದ ಕೆಳಭಾಗದಿಂದ, ತೊಟ್ಟು ಕೆಳಭಾಗದಿಂದ ಈ ದಾರವನ್ನು ಈ ರೀತಿ ಮೇಲೆ ತಕ್ಕೊಬೇಕಾಗುತ್ತೆ. ನೋಡಿ, ಇನ್ನೊಂದು ಹೂವನ್ನು ಇಟ್ಟು ತೋರಿಸ್ತಾ ಇದ್ದೀನಿ. ಎಡಭಾಗಕ್ಕೆ ತೊಟ್ಟು ಬರುವಂತೆ ಹೂವನ್ನು ಇಟ್ಕೊಳ್ಳಿ. ನಂತರ ಬಲಭಾಗದಲ್ಲಿರುವಂಥ ದಾರವನ್ನು ಮೇಲಿಂದ ಕೆಳಗಡೆ ತನಕ ಒಂದು ಸುತ್ತು ಸುತ್ಕೊಂಬನ್ನಿ. ಅದಾದ ನಂತರ ಈ ಎರಡು ತೊಟ್ಟಿನ ಮಧ್ಯೆ ಈ ದಾರವನ್ನು ಹೊರಗಡೆ ತಕ್ಕೊಳ್ಳಿ. ನೋಡಿ, ಇನ್ನೊಂದು ಹೂವನ್ನು ಇಟ್ಟು ತೋರಿಸ್ತಾ ಇದ್ದೀನಿ. ಈ ರೀತಿ ಎಡಭಾಗಕ್ಕೆ ತೊಟ್ಟು ಬರುವಂತೆ ಇಟ್ಕೊಳ್ಳಿ. ನಂತರ ಬಲಭಾಗದಲ್ಲಿರುವಂಥ ದಾರವನ್ನು ಹೂವಿನ ಮೇಲಿಂದ ಒಂದು ಸುತ್ತು ಸುತ್ಕೊಂಬರ್ಬೇಕಾಗುತ್ತೆ. ಆನಂತರ ಈ ಎರಡು ತೊಟ್ಟಿನ ಮಧ್ಯೆ ದಾರವನ್ನು ಹೊರಗಡೆ ತಕ್ಕೊಬೇಕಾಗುತ್ತೆ. ತುಂಬಾ ಈಸಿ ಫ್ರೆಂಡ್ಸ್ ಇದು ಮಾಡ್ಕೊಳ್ಳಿಕ್ಕೆ. ನೋಡಿ, ಈ ರೀತಿ ಎಡಭಾಗಕ್ಕೆ ತೊಟ್ಟು ಬರುವಂತೆ ಹೂವನ್ನು ಇಟ್ಕೊಳ್ಳಿ. ನಂತರ ಬಲಭಾಗದಲ್ಲಿರುವ ದಾರವನ್ನು ಹೂವಿನ ಮೇಲಿಂದ ಕೆಳಭಾಗದ ತನಕ ಒಂದು ಸುತ್ತು ಸುತ್ಕೊಂಬನ್ನಿ. ಆನಂತರ ಈ ಎರಡು ತೊಟ್ಟಿನ ಮಧ್ಯೆ ಈ ದಾರವನ್ನು ಹೊರಗಡೆ ತಕ್ಕೊಬೇಕಾಗುತ್ತೆ. ತುಂಬಾ ಈಸಿಯಾಗಿ ಈ ದಿಂಡನ್ನು ಸುತ್ಕೊಬೋದು. ಈ ಸಮ್ಮರ್ ಸೀಸನ್ ಬಂತಂದರೆ ತುಂಬಾ ಫ್ರೆಶ್ ಆಗಿ ಮಲ್ಲಿಗೆ ಹೂಗಳು ನಮಗೆ ಸಿಕ್ಬಿಡುತ್ತೆ. ಹಾಗೆ ತುಂಬಾ ಚೀಪೆಸ್ಟ್ ಪ್ರೈಸಲ್ಲಿ ನಮಗೆ ಸಿಗುತ್ತೆ. ಅಲ್ಲದೆ ತುಂಬಾ ಎಂಗೇಜ್ಮೆಂಟು, ಮದುವೆ ಸೀಸನ್ಗಳು ಈ ಸೀಸನ್ನಲ್ಲೇ ನಮಗೆ ಬರೋದು. ಅದರಿಂದಾಗಿ ಈ ದಿಂಡನ್ನು ನಾವು ಸುತ್ತಬಿಟ್ಟು ನಮಗೆ ಇಟ್ಕೊಂಡ್ರೆ ತುಂಬಾ ಬ್ಯೂಟಿಫುಲ್ಲಾಗಿ ಕಾಣ್ಬೋದು. ಅದರಿಂದಾಗಿ ನೀವು ಈ ದಿಂಡನ್ನು ಯಾವ ರೀತಿ ಸುತ್ತೋದು ಅಂತ ಕಲ್ತ್ಕೊಂಬಿಡಿ. ನೋಡಿ, ಈ ವಿಡಿಯೋ ನೋಡಿ ನೀವು ಸುತ್ತಕೊಂಡ್ರೆ ಸಾಕು, ತುಂಬಾ ಈಸಿಯಾಗಿ ಸುತ್ಕೊಬೋದು. ತುಂಬಾ ಈಸಿ ಸುತ್ತಲಿಕ್ಕೆ, ಗಮನವಿಟ್ಟು ನೋಡ್ಕೊಬೇಕು ಅಷ್ಟೇ. ನೋಡಿ, ತೊಟ್ಟು ಎಡಭಾಗಕ್ಕೆ ಬರುವಂತೆ ಇಟ್ಟು ಹೂವನ್ನು ಬಲಭಾಗದಿಂದ ಒಂದು ಸುತ್ತು ಸುತ್ಕೊಂಬಂದು ಎರಡು ತೊಟ್ಟಿನ ಮಧ್ಯೆ ದಾರವನ್ನು ಹೊರಗಡೆ ತಗೊಬೇಕು. ಇದೇ ಪ್ರೊಸೀಜರ್ ಮಾಡ್ಕೊಂಬನ್ನಿ. ಎಷ್ಟು ಚೆನ್ನಾಗಾಗುತ್ತೆ ಅಂದರೆ ತುಂಬಾ ಚೆನ್ನಾಗಾಗುತ್ತೆ ದಿಂಡು. ನೋಡಿ, ಎಷ್ಟು ಚೆನ್ನಾಗಿ ದಿಂಡು ಸುತ್ತಿ ಆಗಿದೆ, ಎಷ್ಟು ಸೂಪರಾಗಿ ಕಾಣಿಸ್ತಾ ಇದೆ. ಇದೇ ರೀತಿ ನಮಗೆ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದದ ತನಕ ನಾವು ದಿಂಡನ್ನು ಸುತ್ಕೊಬೋದು. ನನಗಿಷ್ಟು ಉದ್ದ ಸಾಕು, ಅದರಿಂದ ಎಂಡ್ ಮಾಡ್ತಾಯಿದ್ದೀನಿ. ಈ ದಾರವನ್ನು ಇಲ್ಲಿ ಕಟ್ ಮಾಡಿಬಿಡೋಣ. ಕಟ್ ಮಾಡಿಬಿಟ್ಟು ಈ ದಾರವನ್ನು ಕೈಯಿಂದ ಟೈಟಾಗಿ ಈ ರೀತಿ ಇಟ್ಕೊಂಡು ಈ ರೀತಿ ಕಟ್ಬಿಡಿ. ಈ ರೀತಿ ಕಟ್ಟಿದಾಗ ಹೂವು ಉದುರೋಗಲ್ಲ. ನೋಡಿ, ಇದು ರೆಡಿಯಾಗಿದೆ. ದಿಂಡು ಎಷ್ಟು ಸೂಪರಾಗಿ ರೆಡಿಯಾಗಿದೆ. ನೀವು ಕೂಡ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. Thank you for watching.